D boss Darshan ಕೋಟಿ ಕೋಟಿ ದಾಖಲೆ. ಡಿ ಬಾಸ್ ದರ್ಶನ್ ಅಂದ್ರೇನೆ ಹೀಗೇನಾ? ಹೊಸ ದಾಖಲೆಯ ಸರದಾರ D boss Darshan. D boss Darshan pan India star ಅಲ್ಲದೆ ಇದ್ರೂ ಸಹ ಡಿ ಬಾಸ್ ದರ್ಶನ್ ರ ಚಿತ್ರವೊಂದು ಪ್ಯಾನ್ ಇಂಡಿಯಾದಲ್ಲಿ ಮಾಡಿದೆ ಕಮಾಲ್. ಡಿ ಬಾಸ್ ದರ್ಶನ್ ರ ಆ ಚಿತ್ರ ಯಾವುದು, ಆ ಚಿತ್ರ ಮಾಡಿರೋ ದಾಖಲೆಗಳೇನು ನೋಡೋಣ ಬನ್ನಿ. ಸ್ನೇಹಿತರೆ, ನಾನೀಗ ಹೇಳಕೊಟ್ಟಿರೋದು ಡಿ ಬಾಸ್ ದರ್ಶನ್ ರ ರಾಬರ್ಟ್ ಚಿತ್ರದ ಬಗ್ಗೆ. ರಾಬರ್ಟ್ ಡಿ ಬಾಸ್ ದರ್ಶನ್ ಅಭಿನಯದ ತರುಣ್ ಸುಧೀರ್ ನಿರ್ದೇಶನದ ಕನ್ನಡದ ಬ್ಲಾಕ್ ಬಸ್ಟರ್ ಚಿತ್ರ. ಈ ಚಿತ್ರ ಎರಡ್ ಸಾವಿರದ ಇಪ್ಪತ್ತೊಂದರ ಮಾರ್ಚ್ ಹನ್ನೊಂದರಲ್ಲಿ ಬಿಡುಗಡೆಯಾಗಿ ಸ್ಯಾಂಡಲ್ವುಡ್ನಲ್ಲಿ ಡಿ ಬಾಸ್ ಮೇನಿಯಾವನ್ನ ಮತ್ತಷ್ಟು ಹೆಚ್ಚು ಮಾಡಿತ್ತು. ಡಿ ಬಾಸ್ ದರ್ಶನ್ ಜೊತೆಗೆ ಈ ಚಿತ್ರದಲ್ಲಿ ನಾಯಕಿಯಾಗಿ ಆಶಾ ಭಟ್ ನಟನೆ ಮಾಡಿದ್ರು. ಜೊತೆಗೆ ಡಿ ಬಾಸ್ ದರ್ಶನ್ ರ ಸ್ನೇಹಿತನ ಪಾತ್ರದಲ್ಲಿ ವಿನೋದ್ ಪ್ರಭಾಕರ್ ಅವರು ನಟಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರ highest grosser of the year ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಚಿತ್ರ ಆಗಿತ್ತು ಡಿ ಬಾಸ್ ದರ್ಶನ್ ರ ರಾಬರ್ಟ್. ಚಿತ್ರದ ಮೊದಲಿಗೆ ರಾಘವನಾಗಿ ಕಾಣಿಸಿಕೊಂಡಿದ್ದ ದರ್ಶನ್ ನಂತರ ರಾಬರ್ಟ್ ಪಾತ್ರದಲ್ಲಿ ಮಿಂಚಿ ಅಭಿಮಾನಿಗಳಿಗೆ ರಸದೌತಣ ನೀಡಿದರು. ಈ ಚಿತ್ರದ ದಶಕಂಠ ರಾವಣ ಡೈಲಾಗ್ನ ಡಿ ಬಾಸ್ ದರ್ಶನ್ ಅಭಿಮಾನಿಗಳು ಎಂದಿಗೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ ದಶಕಂಠ ರಾವಣ ಫೈಟ್ ಸೀನ್ ಸಹ ಅಭಿಮಾನಿಗಳಿಗೆ ಗೂಸ್ ಬಂಪ್ಸ್ ಮೂಡಿಸಿತ್ತು. ಈ ಚಿತ್ರದ ಹಾಡುಗಳು ಸಹ ಒಂದಕ್ಕಿಂತ ಒಂದು ಸೂಪರ್ ಹಿಟ್ ಆಗಿದ್ವು. ಕಣ್ಣು ಹೊಡೆಯಾಕ, baby dance floor ready, a brother from another mother, ಬಾ ಬಾ ನಾ ರೆಡಿ ಹಾಡುಗಳು ಸೂಪರ್ ಹಿಟ್ ಆಗಿದ್ವು. ಜೊತೆಗೆ ಜೈ ಶ್ರೀರಾಮ್ ಹಾಡು ಇಂದಿಗೂ ಸಹ ಎಲ್ಲ ಹಬ್ಬ ಹರಿದಿನಗಳಲ್ಲಿ ರಾರಾಜಿಸೋದನ್ನ ನಾವು ನೋಡ್ತೀವಿ. ಡಿ ಬಾಸ್ ದರ್ಶನ್ ರ ರಾಬರ್ಟ್ ಚಿತ್ರದಲ್ಲಿನ ಮಾಸ್ ಅವತಾರವನ್ನ ಅಭಿಮಾನಿಗಳು ಮುಗಿಬಿದ್ದು ನೋಡಿದ್ರು. ಕನ್ನಡದಲ್ಲಿ ಭಾರೀ ಯಶಸ್ಸು ಪಡೆದ ಕಾರಣ ಅದನ್ನ ಹಿಂದಿಯಲ್ಲಿ ಡಬ್ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡೋದಾಗಿತ್ತು. ಆರ್ ಕೆ ಡಿ ಸ್ಟುಡಿಯೋಸ್ ರವರು ಈ ರಾಬರ್ಟ್ ಚಿತ್ರವನ್ನ ಹಿಂದಿಯಲ್ಲಿ ಡಬ್ ಮಾಡಿ ಅಪ್ಲೋಡ್ ಮಾಡಿದ್ರು. ಹೀಗೆ ಯೂಟ್ಯೂಬ್ನಲ್ಲಿ ಪಬ್ಲಿಷ್ ಆದ ರಾಬರ್ಟ್ ಚಿತ್ರವನ್ನ ಹಿಂದಿ ಭಾಷಿಕರು ಮುಗಿಬಿದ್ದು ನೋಡಿದ್ದಾರೆ ದಾಖಲೆಯ ರೀತಿಯಲ್ಲಿ. ಮೂರು ವರ್ಷಗಳ ಹಿಂದೆ ಪಬ್ಲಿಷ್ ಆಗಿದ್ದ ಈ ರಾಬರ್ಟ್ ಇದುವರೆಗೂ ಬರೋಬ್ಬರಿ ನೂರ ಐವತ್ತು ಮಿಲಿಯನ್ ವೀಕ್ಷಣೆಗಳನ್ನು ಪಡೆದುಕೊಂಡಿದೆ. ನೂರ ಐವತ್ತು ಮಿಲಿಯನ್ ವೀಕ್ಷಣೆಗಳು ಅಂದರೆ ಬರೋಬ್ಬರಿ ಹದಿನೈದು ಕೋಟಿ ವೀಕ್ಷಣೆಗಳು. ಜೊತೆಗೆ ಇದು ಹದಿನಾಲ್ಕು ಲಕ್ಷ ಲೈಕ್ಸ್ಗಳನ್ನು ಪಡೆದುಕೊಂಡಿದೆ ಈ ಚಿತ್ರ. ಇಪ್ಪತ್ತೊಂಬತ್ತು ಸಾವಿರ ಜನ ಈ ಚಿತ್ರವನ್ನು ನೋಡಿ ಕಾಮೆಂಟ್ ಮಾಡಿದ್ದಾರೆ. ಅಂದ್ರೆ ಗೊತ್ತಾಗುತ್ತೆ, ಡಿ ಬಾಸ್ ದರ್ಶನ್ಗೆ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಪಾನ್ ಇಂಡಿಯಾ ಲೆವೆಲ್ನಲ್ಲೂ ಸಿಕ್ಕಾಬಟ್ಟೆ ಅಭಿಮಾನಿ ಬಳಗ ಇದೆ ಅಂತ. ಡಿ ಬಾಸ್ ದರ್ಶನ್ರ ಕ್ರೇಜ್ ಎಂಥದ್ದು ಅಂತ ತಿಳ್ಕೋಬೇಕು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿಯೇ ಕಿಚ್ಚ ಸುದೀಪ್ ರವರ ಕೋಟಿಗೊಬ್ಬ ತ್ರೀ ಸಹ ಬಿಡುಗಡೆಯಾಗಿತ್ತು ಮತ್ತು ಅದು ಯೂಟ್ಯೂಬ್ನಲ್ಲಿ ಪಬ್ಲಿಷ್ ಆಗಿದೆ. ಕೋಟಿಗೊಬ್ಬ ತ್ರೀಗೆ ಎಷ್ಟು ವ್ಯೂಸ್ಗಳು ಬಂದಿವೆ ಅಂತ ನೀವೇ ಚೆಕ್ ಮಾಡಿ ತಿಳ್ಕೊಳ್ಳಿ. ರಾಬರ್ಟ್ ದಾಖಲೆ ಯಾವ ಮಟ್ಟದಲ್ಲಿದೆ ಅಂತ ಅರ್ಥ ಆಗುತ್ತೆ. Thank you for watching.